ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕಳೆದ ಐದು ದಿನಗಳಿಂದ ತಮ್ಮ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸಲು ಶಾಂತಿಯುತವಾಗಿ ಮುಷ್ಕರವನ್ನು ಮುಂದುವರಿಸಿದ್ದಾರೆ.
ಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡ್ತಿರೋದು ಅಂತಂದ್ರೆ, ನಮಗೆ ಅರಣ್ಯ ಹುದ್ದೆಗಳಾದ A C F, R F O ಹಾಗೂ D Y R F O ಹುದ್ದೆಗಳಲ್ಲಿ minimum qualification B S C honours ಫಾರೆಸ್ಟ್ರಿಯನ್ನೇ ಮಾಡಬೇಕೆಂದು ನಾವು ಇಲ್ಲಿ ಬೇಡಿಕೆಗಳನ್ನ ಇಡ್ತಿದೀವಿ. ಯಾಕೆ ನಮಗೆ ಆ ಹುದ್ದೆಗಳು ಮಿನಿಮಮ್ ಕ್ವಾಲಿಫಿಕೇಶನ್ ಬೇಕು ಅಂತಂದ್ರೆ, ನಾವು ಇಲ್ಲಿ ನಾಲ್ಕು ವರ್ಷ ಕೋರ್ಸಲ್ಲಿ ಅರವತ್ನಾಲ್ಕು ಗಂಟೆ ಅರವತ್ನಾಲ್ಕು ಸಬ್ಜೆಕ್ಟ್ಗಳನ್ನು ಹಾಗೂ ಮೂರ್ ಸಾವಿರದ ನಾನೂರ ನಲ್ವತ್ನಾಲ್ಕು ಗಂಟೆ ಇಲ್ಲಿ ಓದಿರ್ತೀವಿ. ಅಲ್ಲಿ ಆತ ಯಾವ ತರ ಸಬ್ಜೆಕ್ಟ್ ನಾವು ಇಲ್ಲಿ ಓದಿರ್ತೀವಿ ಅಂತಂದ್ರೆ, ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಹಾಗೂ ಹೈಡ್ರಾಲಜಿ, ಸರ್ವೆ, ಈ ತರ ಫಾರೆಸ್ಟ್ಗೆ ಮ್ಯಾನೇಜ್ಮೆಂಟ್ ಮಾಡ್ಬೇಕು ಮಾಡೋದಕ್ಕೆ ಬೇಕಾಗಿರುವಂತ ಸಬ್ಜೆಕ್ಟ್ಗಳನ್ನ ನಾವಿಲ್ಲಿ ಓದಿರ್ತೀವಿ. ಹಾಗೂ ನಾವೇ ಯಾಕೆ ಬೇಕು ಅಂತಂತಂದ್ರೆ, National Forest Commission two thousand six ಏನ್ ಹೇಳುತ್ತೆ ಅಂತಂದ್ರೆ, ಚಾಪ್ಟರ್ ಸಿಕ್ಸ್ಟೀನ್ ಅಲ್ಲಿ ಯುಟಿಲೈಸೇಷನ್ ಆಫ್ ಫಾರೆಸ್ಟ್ ಸ್ಟೂಡೆಂಟ್ಸ್ ಅಂತ ಹೇಳುತ್ತೆ. ಅದರಲ್ಲಿ Article three nought one forest department ಅಲ್ಲಿ ಫಾರೆಸ್ಟ್ ಸ್ಟೂಡೆಂಟ್ಸ್ ಅಡ್ವಾಂಟೇಜ್ ತಗೋಬೇಕಂತ ಹೇಳುತ್ತೆ. ಹಾಗೂ ಆರ್ಟಿಕಲ್ ತ್ರೀ not to ಏನ್ ಹೇಳುತ್ತೆ ಅಂತಂದ್ರೆ, ಫಾರೆಸ್ಟ್ ರೇಂಜರ್ಸ್ ಅಲ್ಲಿ ರೇಂಜರ್ಸ್ ಆಗೋರಲ್ಲಿ ಅಮಾಂಗ್ಸ್ಟ್ ಸ್ಟೂಡೆಂಟ್ಸ್ ಫಾರೆಸ್ಟ್ರಿ ಗ್ರಾಜುಯೇಟ್ಸ್ ಇರ್ಬೇಕಂತ ಹೇಳುತ್ತೆ. ಇದು ಇದಕ್ಕೋಸ್ಕರ ನಾವು ಫಾರೆಸ್ಟ್ರಿ ಗ್ರಾಜುಯೇಟ್ಸ್ ಫಾರೆಸ್ಟ್ ನ ಮ್ಯಾನೇಜ್ ಮಾಡೋದಕ್ಕೆ ಅರ್ಹರಿ ಅರ್ಹರಿರುತ್ತೇವೆ. ಅದಕ್ಕೋಸ್ಕರ ನಮ್ಗೆ ಮಿನಿಮಮ್ ಕ್ವಾಲಿಫಿಕೇಶನ್ ಬೇಕಂತ ನಾವು ಕೇಳ್ತಿರ್ತೇವೆ.
ಈ ವೇಳೆ ಅವರು ಕಾಲೇಜಿಗೆ ಹಾಜರಾಗದೆ, ಯಾವುದೇ ಹಾನಿ ಅಥವಾ ಅಶಾಂತಿ ಉಂಟು ಮಾಡದೆ ತಮ್ಮ ಅಸಮಾಧಾನವನ್ನು ಶಿಸ್ತಿನಿಂದ ವ್ಯಕ್ತಪಡಿಸುತ್ತಿದ್ದಾರೆ.
ಫಾರೆಸ್ಟ್ರಿ ಓದಬೇಕು ಅನ್ನೋದು ನನ್ನ ಕನಸಾಗಿತ್ತು. ಅದಕ್ಕೋಸ್ಕರ ನಾನು ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಓದಿ ಸಿ ಇ ಟಿಲಿ ಎರಡು ಸಾವಿರದಿಂದ ಐದು ಸಾವಿರ ರ್ಯಾಂಕಿಂಗ್ ಒಳಗಡೆ ನಾನು ಸೀಟ್ ತೊಗೊಂಡು ಈ ಕಾಲೇಜಿಗೆ ಬಂದು ಸೇರಿಕೊಂಡೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ತೊಗೋಬೇಕು ಅನ್ನೋದು ನಂದು ಮತ್ತು ನಮ್ಮ ತಂದೆ ತಾಯಿಗಳ ಕನಸಾಗಿತ್ತು. ಆದರೆ ನಂಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ನಮ್ಮ ಹಣೆ ಬರಹ ಏನು ಅಂತ. ನಮ್ಮ ಹಣೆ ಬರಹನ ನಾವು ಈ ಮೂಲಕ ಶವಯಾತ್ರೆ ಮೂಲಕ ತಿಳಿಸ್ತಾ ಇದ್ದೀವಿ. ಇದೇ ಥರ ನಾಲ್ಕು ವರ್ಷ ನಾವು ಓದಾದ್ಮೇಲೆ ನಮ್ಗೆ ಯಾವುದೇ ರೀತಿ ಕೆಲಸ ಸಿಗಲಿಲ್ಲ ಅಂತಂದರೆ ನಮ್ಮ ಹಣೆ ಬರಹ ಇದೇ ರೀತಿ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ವಿದ್ಯಾರ್ಥಿಗಳ ಆಕ್ರೋಶನ ನಾವು ಈ ಮೂಲಕ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ.
ಇಂದು ವಿದ್ಯಾರ್ಥಿಗಳು ತಮ್ಮ ಗಂಭೀರ ಅಸಮಾಧಾನವನ್ನು ತೋರಿಸಲು ಹಣೆಗೆ ಕಪ್ಪು ಪಟ್ಟಿಗಳನ್ನು ಧರಿಸಿ ತಮ್ಮ ಪ್ರತಿಭಟನೆಯನ್ನು ಮತ್ತಷ್ಟು ಉಜ್ವಲಗೊಳಿಸಿದ್ದರು. ಇಷ್ಟೊಂದು ದಿನಗಳಿಂದ ಮುಷ್ಕರ ನಡೆಯುತ್ತಿದ್ದರೂ ಯಾವುದೇ ರೀತಿಯ ಸ್ಪಷ್ಟ ಪ್ರತಿಕ್ರಿಯೆ ಅಥವಾ ಸಂಬಂಧಿತ ಅಧಿಕಾರಿಗಳಿಂದ ಪರಿಹಾರದ ಆಶ್ವಾಸನೆ ಸಿಕ್ಕಿಲ್ಲ ಎನ್ನುವುದು ವಿದ್ಯಾರ್ಥಿಗಳ ಅಸಂತೋಷಕ್ಕೆ ಕಾರಣವಾಗಿದೆ. ನಾವು ಯಾರ ವಿರುದ್ಧವೂ ಅಲ್ಲ, ಇದು ನಮ್ಮ ಹಕ್ಕಿಗಾಗಿ ಮತ್ತು ಭವಿಷ್ಯಕ್ಕಾಗಿ ನಾವು ನಡೆಸುತ್ತಿರುವ ಶಾಂತಿಯುತ ಹೋರಾಟ.
ಎಂದು ವಿದ್ಯಾರ್ಥಿಗಳು ಹೇಳಿದ್ದಾರೆ. ಅವರ ಉನ್ನತ ಅಧಿಕಾರಿಗಳು ಹಾಗೂ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಹೋರಾಟವನ್ನು ಮುಂದುವರಿಸುತ್ತಿದ್ದಾರೆ.
National Forest Policy nineteen eighty eight ಏನು ಹೇಳುತ್ತೆ ಅಂತಂದರೆ, ಇಂಡಿಯಾದಲ್ಲಿ at least thirty three percent forest and tree cover ಇರಬೇಕು ಅಂತ ಹೇಳುತ್ತೆ. ಬಟ್ ಕರೆಂಟ್ ಸಿಚುವೇಶನ್ ನೋಡಿದ್ರೆ twenty five point one seven percent ಅಷ್ಟೇ ಇದೆ. ಸೊ ನೀವು ಆ ತರ್ಟಿ ತ್ರೀ ಪರ್ಸೆಂಟ್ ಮೇಂಟೈನ್ ಮಾಡಬೇಕು ಅಂದರೆ ಅಥವಾ ಫಾರೆಸ್ಟ್ರಿ ಫೀಲ್ಡಲ್ಲಿ ಮೋಸ್ಟ್ ಎಫಿಷಿಯೆಂಟ್ ಆಗಿ ನೀವು ರಿಸಲ್ಟ್ ಕಾಣಬೇಕು ಅಂತಂದರೆ ಫಾರೆಸ್ಟ್ರಿ ಗ್ರಾಜುಯೇಟ್ಸ್ಗೆ ಆದ್ಯತೆ ಕೊಡಿ. ನಾವಿಲ್ಲಿ C E T through top ranking ತೊಗೊಂಡು ಈ ಕಾಲೇಜಲ್ಲಿ ಅಡ್ಮಿಷನ್ ತೊಗೊಂಡಿರ್ತೀವಿ. ಆ್ಯಂಡ್ ಫರ್ದರ್ ಫೋರ್ ಇಯರ್ಸ್ ನಾವು ಕೋರ್ ವೆಸ್ಟರ್ನ್ ಘಾಟ್ಸಲ್ಲಿ ಓದಿರ್ತೀವಿ. ಕಾಡು ಅಂದರೆ ಏನು, ಅದರಲ್ಲಿ ಏನಿರುತ್ತೆ, ಯಾವ ಕಾಯಿ, ಯಾವ ಗಿಡ, ಯಾವ ಯಾವ ಥರ ಇರುತ್ತೆ ಅಂತ ಎಲ್ಲ ಫಿನಾಲಜಿ ಕಲಿತು.
ಉದ್ಯೋಗ ಮಾತ್ರ ಕನಸಲ್ಲ, ನಮ್ಮ ಜೀವನದ ಮೂಲ, ಅದರ ಆಧಾರ ಎಂಬ ದೃಷ್ಟಿಕೋನದಿಂದ ವಿದ್ಯಾರ್ಥಿಗಳು ತಮ್ಮ ನ್ಯಾಯಯುತವಾದ ಬೇಡಿಕೆಗೆ ಸರಿಯಾದ ಪ್ರತಿಕ್ರಿಯೆ ದೊರೆಯಲಿ ಎಂಬ ಭರವಸೆಯೊಂದಿಗೆ ಮುಂದಾಗುತ್ತಿದ್ದಾರೆ. ಸಂಬಂಧಿತ ಅಧಿಕಾರಿಗಳು ಸಹಾನುಭೂತಿಯ ದೃಷ್ಟಿಯಿಂದ ನಮ್ಮ ಭವಿಷ್ಯವನ್ನು ಪರಿಗಣಿಸಿ ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಅವರು ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದಾರೆ.
Saval TV ಸದಾ ನಿಮ್ಮೊಂದಿಗೆ.